ನಮಸ್ತೆ, welcome back to the my YouTube channel Pramila vlog. ಇದು ಗುರುವಾರ ಸಂಜೆ ನೆಲಮಂಗ್ಲಕ್ಕೆ ಹೋದ್ವಿ ನಾವು. ಸ್ವಲ್ಪ ಐಟಮ್ ತರೋದಿತ್ತು, ಮತ್ತು ಕೈಗೆ ಬಳೆ ಹಾಕಿಸ್ಕೋಬೇಕಾಗಿತ್ತು. ಹಾಗೆ ಬಳೆ ಹಾಕಿಸ್ಕೊಂಡು ಹೂವು ಮತ್ತು ಹಣ್ಣು ತರಕಾರಿ ಇದನ್ನೆಲ್ಲ ತರಬೇಕಾಗಿತ್ತು, ಬಾಳೆಹಣ್ಣೆಲ್ಲ. ಹಾಗಾಗಿ ಹೋದ್ವಿ. ಮಲ್ಲಿಗೆ ಹೂವು ಒಂದೊಂದು ಕಡೆ ಒಂದೊಂದು ಥರ ರೇಟು. ಒಂದು ಕಡೆ 150 ರೂಪಾಯಿ 100 ಗ್ರಾಮ್ ಆದರೆ ಒಂದು ಕಡೆ 100 ರೂಪಾಯಿ 100 ಗ್ರಾಮ್. ಇದು 100 ರೂಪಾಯಿ 100 ಗ್ರಾಮ್ ಅಂದರು. ಹಂಗಾಗಿ 100 ಗ್ರಾಮು ಹೂವು ತೊಗೊಂಡೆ. ಮತ್ತು ಹಾರ ಕೇಳಿದ್ರೆ 1500, 1800 ರೂಪಾಯಿ ಹೇಳ್ತಾರೆ ಒಂದೊಂದು ಹಾರನ. ನಾವು ಎಲ್ಲ ಕಡೆ ಫುಲ್ಲು ನೆಲಮಂಗ್ಲದಲ್ಲಿ ಎಷ್ಟು ಕಡೆ ಹೂವು ಮಾರ್ತಾರೆ ಅಷ್ಟು ಕಡೆ ಎಲ್ಲ ವಿಚಾರಿಸಿ ಕಡೆಗೆ ಎಲ್ಲಿ ಕಮ್ಮಿ ಇತ್ತು ಅಲ್ಲಿಗೆ ಬಂದ್ವಿ ತಿರ್ಗಾ ಕಡೆಗೆ. ಮತ್ತು ಇಲ್ಲಿ ಬೇಕ್ರಿ ಹತ್ರ ಬಂದ್ವಿ ನೋಡಿ. ನೆಲಮಂಗ್ಲ ಇಲ್ಲಂತೂ ಒಡ್ಡಾಡೋಕ್ಕೆ ಆಗ್ತಿರ್ಲಿಲ್ಲ. ಗಾಡಿಗಳಂತೂ ತಗೊಂಡು ಬಂದ್ಬಿಟ್ರಂತೂ ಈ ಹಬ್ಬಗಳಲ್ಲಿ ಆಗೋದೇ ಇಲ್ಲ. ಇಲ್ಲಿ ಅಷ್ಟು ರಶ್ ಅಂದರೆ ರಶ್ಶು. ನಾವು ಗಾಡಿನಲ್ಲೆಲ್ಲ ಒಂದು ಕಡೆ ಹಾಕ್ಬಿಟ್ಟು ನಡ್ಕೊಂಡು ಬಂದ್ವಿ. ಬೇಕ್ರಿಲಿ ಇದು ಸ್ವೀಟ್ ತೊಗೊಳ್ಳೋಣ ಅಂತ, ಯಾಕೆಂದರೆ ಕುಂಕುಮಕ್ಕೆ ತರ್ತಾರಲ್ಲ ಅವ್ರಿಗೆ ಕುಂಕುಮ ಜೊತೆ ಕೊಡೋಣ ಅಂತ ಅಂದ್ಬಿಟ್ಟು. ಮತ್ತು ಇದು ಫಸ್ಟು ನಾವು ಕೇಳ್ಕೊಂಡು ಹೋಗಿದ್ವಿ ಹಾರನ, ಹಂಗಾಗಿ ತಿರ್ಗಾ ಇಲ್ಲಿಗೆ ಬಂದ್ವಿ.
ಇದೆಷ್ಟು ಕೇಳಿದ್ರು ಮಗು?
ನೋಡಿ ಹಾರಗಳೆಲ್ಲ
ಇದು ಚೆನ್ನಾಗೈತೆ.
ಕೇಳಿದ್ವಿ, ಇವ್ರೇನಂದ್ರು 1200 ರೂಪಾಯಿ ಹೇಳಿದ್ರು.
ಅಲ್ಲೂ ಚೆನ್ನಾಗಿದಾವೆ, ಅಲ್ಲೂ ಚೆನ್ನಾಗಿದೆ.
1200 1300 ರೂಪಾಯಿ ಹೇಳಿದ್ರು.
ಅಲ್ಲಿರೋ ಬೇಡ, ಇದು ತಗೋ.
ನಮ್ಮ ಮನೆಯವರು ಈ ಥರ ಇದು ನಾನು ತೋರಿಸ್ತೀನಿ ನೋಡಿ, ಬ್ಲೂ ಕಲರ್ ನೋಡಿ, ಫಸ್ಟ್ ತೋರಿಸ್ತಾ ಇರೋದು.
ಇದು ಇದು ತಗೊಳ್ರಿ.
ಮತ್ತು ನಾನು ಕೈಲಿ ಹಿಡ್ದಿದ್ದೀನಲ್ಲ ಇದು, ಇದೆಲ್ಲ ಜಾಸ್ತಿ ಹೇಳಿದ್ರು.
ಇಲ್ಲ ಇಲ್ಲ, ಇದು ತಗೋ. ಇದು ಅಣ್ಣ, ಇದು ಕೊಡ್ಬಾರಣ್ಣ.
ಇದು ಸ್ವಲ್ಪ ಗ್ಲಾಸ್ ವರ್ಕ್ ಎಲ್ಲ ಇತ್ತು. ನಮ್ಮ ಮನೆಯವರು ಇದು ತಗೊಳ್ಳೆ ಇದು ತಗೋ ಅಂದರು. ನನಗೆ ಇಷ್ಟ ಆಗಲಿಲ್ಲ.
ಅಣ್ಣ, ಇಲ್ಲ ಬರುತ್ತೆ, ಕೊಡೋಣ.
ಯಾಕೆ ಅಂತಂದರೆ ನಾವು ಲಕ್ಷ್ಮಿಗೆ ಹಾಕೋದು ನ್ಯಾಚುರಲ್ ಆಗಿರೋದು ಹಾಕ್ಬೇಕು. ಇದು ಪ್ಲಾಸ್ಟಿಕ್ಕು ಮತ್ತು ಗ್ಲಾಸ್ ಎಲ್ಲ
ಬಸ್ ಹಂಗೆ ತಿರ್ಕೊಂಬಿಡು.
ಅಯ್ಯ.
ಹಾಕಿಸಿದ್ದಾರೆ, ಗ್ಲಾಸ್ ವರ್ಕ್ ಎಲ್ಲ ಮಾಡಿದ್ದಾರೆ.
ಬೇಕಾದ್ರೆ ನೀವು ಎಲ್ಲ ಅವರೆಲ್ಲ ಹಿಡಿದು ಬಿಡು.
ಇದೊಂದು ಇಸ್ಕೊಂಡೆ ನಾನು. ಆಮೇಲೆ ಯೋಚನೆ ಮಾಡಿದೆ, ಇಲ್ಲ ಇಲ್ಲ ಬಿಡೋಣ ಬೇಡ, ದೇವ್ರಿಗೆ ಮಾಡೋವಂಥದ್ದು ಇದು, ಗ್ಲಾಸ್ ವರ್ಕೆಲ್ಲ ಬೇಡ ಅಂದೆ.
ಅವಣ್ಣ ನೋಡಿ, ನಿಮ್ಮ ಹೆಸರು ಅಣ್ಣ?
ನಮ್ಮ ಮನೆಯವ್ರು ಏನೋ ಅವ್ರ ಹತ್ರ ಮಾತಾಡ್ತಿದ್ರು, ಜೋಕ್ಸ್ ಮಾಡ್ತಿದ್ರು. ಹಂಗಾಗಿ ನಾನು ಅದನ್ನು ತೊಗೊಳ್ಳಿಲ್ಲ. ಫುಲ್ಲು ಹೂ ಇರೋದೇ ತೊಗೊಂಡೆ, ಅದನ್ನು ನಾನು ತೊಗೊಳ್ಳಿಲ್ಲ. ಮತ್ತು ಇಲ್ಲಿ ಬಾಳೆಹಣ್ಣು ಹತ್ರ ಬಂದ್ವಿ. ಬಾಳೆಹಣ್ಣು 120 ರೂಪಾಯಿ ಕೆಜಿ ಅಂದರು. ಹಂಗಾಗಿ ನಾವು ಒಂದು ಗೊನೆನೇ ತೊಗೊಂಡ್ಬಿಟ್ವಿ ನಾವು. ನೋಡಿ, ಈ ಗೊನೆ ಹಾಕ್ತಿದ್ದಾರಲ್ಲ, ಈ ಗೊನೆನೇ ತೊಗೊಂಡ್ವಿ. ಇದು 4 ಕೆಜಿ ಹಣ್ಣು ಬಂದಿತ್ತು. ನಾವು 350 ರೂಪಾಯಿ ಕೊಟ್ಟು ಒಂದು ಗೊನೆನೇ ತೊಗೊಂಡ್ವಿ. ನಮ್ಮ ಮನೆಯವ್ರು ಇರಲಿ ಬಿಡು, ಪೂಜೆಗಿಡು ಮತ್ತು ಕುಂಕುಮಕ್ಕೆಲ್ಲ ಕೊಡೋಕೆ ಬೇಕಾಗುತ್ತಲ್ಲ ಅಂದರು. ಹಾಗೆ ಇಲ್ಲಿ ಗರಿಕೆ ಕಿತ್ಕೊಂಡು ಮಾವಿನ ಎಲೆನೂ ಕಿತ್ಕೊಂಡು ಹೋಗ್ಬಿಡೋಣ ಅಂತ. ಇನ್ನು ಗರಿಕೆ ಇನ್ನು ಬೆಳಗ್ಗೆನೇ ನಾನು ಪೂಜೆ ಮಾಡಬೇಕಲ್ಲ, ಹಂಗಾಗಿ ಕೀಳೋಕ್ಕಾಗೋದಿಲ್ಲ. ಇವಾಗಲೇ ಕಿತ್ತು ರೆಡಿ ಮಾಡಿ ಇಟ್ಕೊಂಡೆ. ಇಷ್ಟು ಸಾಮಾನು ತೊಗೊಂಡು ಬಂದ್ವಿ. ಅಬ್ಬಾ, ಏನು ರೇಟು ಅಂದರೆ 7 ಚುಪ್ಪಿದ್ದಾವೆ. ಒಂದು ಗೊನೆನೇ ತೊಗೊಂಡ್ಬಿಟ್ವಿ ನಾವು. ಸುಮ್ಮನೆ ಕೆಜಿ 120 ರೂಪಾಯಿ ಅಂದ್ರ ಯಾಕೆ ಅಂದ್ಬಿಟ್ಟು ಪೂಜೆಗೆ ಚೆನ್ನಾಗಿರೋ ಇಡ್ತೀನಿ, ಇನ್ನು ಮಿಕ್ಕಿದವು ಕುಂಕುಮಕ್ಕೆ ಕೊಡ್ತೀನಿ. ನೋಡಿ ತಂದೆ ಕೊಡೋಕ್ಕೆ ಚೆನ್ನಾಗೇ ಚುಪ್ಪು, ಇವೆಲ್ಲ ಪೂಜೆಗೆ ಇಟ್ಕೋತೀನಿ.
ಏನು ನಮ್ಮಂಥ ಬಡವರು ಹಬ್ಬ ಮಾಡೋಕ್ಕೆ ಆಗಲ್ಲ ನಿಜವಾಗ್ಲೂ. ಅಷ್ಟು ಮಲ್ಗೆವಿಂದು 1,500 ರೂಪಾಯಿ ಒಂದು ಹಾರ, 1,500 ರೂಪಾಯಿ. ಇದು 100 ಗ್ರಾಮು 150 ರೂಪಾಯಿ, 100 ರೂಪಾಯಿ ಎಲ್ಲ ಇತ್ತು. ನಾನು ಮಲ್ಲಿಗೆ ಹೂವು ತಂದೆ, 100 ರೂಪಾಯಿ 100 ಗ್ರಾಮು. ಆಮೇಲೆ ಒಂದು ಹಾರ ತಂದೆ. ನಿಜವಾಗ್ಲೂ ಮಾತಾಡ್ಸೋಕ್ಕಾಗಲ್ಲ. ನಾವು ಇಡೀ ನೆಲಮಂಗ್ಲ ಎಲ್ಲ ತಿರುಗಿ ಎಲ್ಲೂ ಕಮ್ಮಿ ಆಯಿತು, ತಿರ್ಗಾ ಅಲ್ಲೇ ಬಂದ್ವಿ. ಕಮ್ಮಿ ಇರೋತಕ್ಕೆ ತಿರ್ಗಾ ಬಂದ್ವಿ. ಇನ್ನೊಂದು ಇದೊಂದು ಹಾರ ತಗೊಂಬಂದೆ, ಪರವಾಗಿಲ್ಲ, ಸುಮಾರಾಗೈತೆ. ಹೆಂಗೈತೆ? ಇದು ತಗೊಂಡು ಬಂದೆ ಇದನ್ನ ಒಂದು ಹಾರ. ನಾನೀಗ ಬೇಡ ಅಂತಿದ್ದೆ, ನಮ್ಮ ಮನೆಯವರು ಅಯ್ಯೋ ದಿನ ಮಾಡ್ತೀವ, ವರ್ಷಕ್ಕೊಂದ್ಸತಿ ಮಾಡೋದು ತಗೊಳ್ಳೆ ಅಂತಂದರು. ಹಂಗಾಗಿ ತಗೊಂಡು ಬಂದೆ. ಹೂವು ಕಟ್ಟಬೇಕು ಇನ್ನು, ಅಲ್ಲಿ ಬೇರೆ ಹೂವು ಕಟ್ಟವು. ಮತ್ತು ಇದು ಏನು ಗೊತ್ತಾ, ಕುಂಕುಮಕ್ಕೆ ಕೊಡೋದಕ್ಕೆ, ಕುಂಕುಮಕ್ಕೆ ಕೊಡ್ತೀವಲ್ಲ ಅವಾಗ ಪ್ಯಾಕೆಟಲ್ಲಿ ಹಾಕಿ ಕೊಡೋಣ ಅಂದ್ಬಿಟ್ಟು ಬೂಂದಿ ತೊಗೊಂಡು ಬಂದೆ. ಮತ್ತು ತರಕಾರಿ, ಸೌತೆಕಾಯಿ, ತರಕಾರಿ ಇಷ್ಟು ತೊಗೊಂಡು ಬಂದೆ ಅಷ್ಟೇ, ಇನ್ನೇನಿಲ್ಲ. ಇವಾಗಲೂ ಎಷ್ಟು ರಶ್ಶು ಅಂದ್ರೆ ಅಷ್ಟು ರಶ್ಶು. ಮಾವಿನ ಸೊಪ್ಪು ಮತ್ತು ಈ ಪತ್ರೆ ಗರಿಕೆ ಎಲ್ಲ ಅಲ್ಲಿ ಕಿತ್ಕೊಂಡೆ. ನೋಡಿ, ತೇವದ ಬಟ್ಟೆ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಹಾಕ್ಬಿಟ್ಟು ಹಿಂಗೆ ಇಡ್ತೀನಿ. ಕವರಲ್ಲಿ ಇಟ್ಬಿಟ್ಟು ಫ್ರಿಜ್ಜಿಗೆ ಮಾತ್ರ ಹೂವು ಇಡಬಾರ್ದು. ಫ್ರಿಜ್ಜಿಂದ ಈಚೆಗೆ ತೆಗೀತು ಅಂತಂದರೆ ನಾನು ಫ್ರೆಶ್ ಆಗಿರೋ ತಂದಿದ್ದೀನಿ. ಚೆನ್ನಾಗಿರೋದು ಹುಡಿಕೊಂಡು 100 ರೂಪಾಯಿ ಜಾಸ್ತಿ ಆದರೂ ಆಗಲಿ ಚೆನ್ನಾಗಿರಲಿ ಅಂತ ತಂದಿದ್ದೀನಿ. ಅದಕ್ಕೆ ತ್ಯಾವದ ಬಟ್ಟೆ ಮಾಡಿಡ್ತೀನಿ, ಫ್ರಿಜ್ಜಲ್ಲೆಲ್ಲ ಇಡೋಕ್ಕೆ ಹೋಗೋದಿಲ್ಲ. ಹಿಂಗೆ ಇಟ್ಬಿಡ್ತೀನಿ ಹಿಂಗೆ. ನಾನು ಇಲ್ಲಿ ಕೆಲಸ ಮಾಡ್ತಿದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ತೋರಿಸ್ತೀನಿ. ಇದೇನು ಬುಸ್ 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 ಅಂತೈತೆ ಅಂತ ನೋಡ್ತಾ ಇದ್ದೀನಿ. ಕೂತಾನೆ ಯಾಕೆ ಹೇಳಿ, ಟೀ ಕುಡಿತಾವ್ರೆ, ಬಿಸ್ಕೆಟ್ ತಿಂತಾವ್ರಲ್ಲ, ಅದಕ್ಕೆ ಇಲ್ಲಿ ಬಂದು ಕೂತ. ನಾನು ಇಲ್ಲಿ ನೋಡ್ರಿ, ನನ್ನ ಪಕ್ಕನ ಇದೇನು ಬುಸ್ ಬುಸ್ ಅಂತದೆ ಅಂತ ನೋಡಿದ್ರೆ ಇವನು ನನ್ನ ಮಗ. ನನ್ನ ಮಗ ಇದು ಬಂಗಾರ, ಇದು ಬಂಗಾರ. ಇದು ಕಟ್ಬಿಡ್ತೀನಿ ಇವಾಗ. ಕುತ್ಕೊಂಡು ಪಟ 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 ಹೂವು ಕಟ್ಬಿಡ್ಬೇಕು ನಾನು ಇವಾಗ. ನೋಡ್ರಿ, ಈ ಥರ ಮಂಕ್ರಿ ತೊಗೊಂಡ್ರೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ನೋಡ್ರಿ. ಇಲ್ಲೊಂದು ಬಾಳೆಹಣ್ಣು ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ ಅಲ್ಲೊಂದು ಐತೆ, ಮತ್ತು ಇಲ್ಲೊಂದು. ಏನು ಗೊತ್ತಾ, ಏನಾರು ಇಡೋದಕ್ಕೆ ಈ ಥರ, ಸಾರಿ, ತರಕಾರಿ ಆಗಲಿ ನೋಡಿ, ಇದು ಹೂವು ಇದೆಲ್ಲ ಇಡೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಈ ಥರ ಮಂಕ್ರಿ ತೊಗೊಂಡಿದ್ದೀನಿ. ತರಕಾರಿ ಇದನ್ನೆಲ್ಲ ಇನ್ನೊಂದು ಮಂಕ್ರಿಲಿ ಇಡ್ತೀನಿ. ಆ ಸ್ಕ್ರೀನಿಂದ ನಮ್ಮನೆ ರೆಡಿ ಮಾಡೋಕ್ಕಾಗಲಿಲ್ಲ ಕೊನೆಗೂ. ಮಿಥುನೇ ಬರಬೇಕಾಯ್ತು. ಅವನು ಸ್ಕೂಲಿಂದ ಬಂದು ಯೂನಿಫಾರ್ಮ್ನು ಬಿಚ್ಚಿಲ್ಲ. ನೋಡ್ರಿ, ಅದು ರೆಡಿ ಮಾಡ್ದ ಅವನು. ಇಷ್ಟೊತ್ತಾಯಿತು, ಕತ್ಲಾಗೋಯ್ತು, 7 ಗಂಟೆ ಆಯಿತು. ಅವರು ಕಿಟಕಿ ಸ್ಕ್ರೀನು ಅದೆಲ್ಲ ಹಾಕಿದ ನಂತರ ನಾನೀಗ ಕಸ ಗುಡಿಸಿ ನೆಲ ಒರೆಸ್ಕೊಂಬಿಟ್ಟು ಇವಾಗೆಲ್ಲ ಅಡುಗೆಗೆ ಮತ್ತು ದೇವ್ರಿಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ. ನಾನು ನೈಟ್ ಅಂತೂ ನಾನು ಮಲಗೋಕ್ಕೆ ಹೋಗೋದಿಲ್ಲ. ನೈಟು ನಾನು ಊಟನೂ ಸಹ ಮಾಡಿಲ್ಲ, ಮರ್ತೇ ಬಿಟ್ಟಿದ್ದೀನಿ ನಾನು ಈ ಇಷ್ಟೊಂದು ಕೆಲಸದಲ್ಲಿ. ತಿರ್ಗಾ ನಾನು ನೆಲ ಒರ್ಸೋಕ್ಕೆ ಹೋಗೋದಿಲ್ಲ ನಾನು. ಈ ಕಸ ಇದೆಲ್ಲ ಫುಲ್ಲು ಆದ ನಂತರ ಕಸ ಗುಡಿಸಿ ನೆಲ ಒರೆಸ್ಬಿಟ್ಟು ಈಗ ನಾನು ಸ್ನಾನ ಮಾಡ್ಕೊಂಬಂದು ಈಗ ಕಂಟಿನ್ಯೂಸ್ ಆಗಿ ಕೆಲಸ ಶುರು ಮಾಡ್ಕೋತೀನಿ ನಾನು. ಇಡೀ ನೈಟ್ ಮಾಡಿದ್ರೂ ನನಗೆ ಕೆಲಸ ಅಂತೂ ಮುಗಿತಾನೇ ಇರಲಿಲ್ಲ, ಅಷ್ಟು ಕೆಲಸ ಇರುತ್ತೆ. ಇಷ್ಟು ಹಾಕೊಂಡಿದ್ದೀನಿ ಇದಕ್ಕೆ. ಮತ್ತು ಒಂದು ಕವಡೆ ಗುಲ್ಗಂಜಿ ಇಷ್ಟು ಹಾಕಿದ್ದೀನಿ ಇದಕ್ಕೆ.
ಇದು ಬ್ಲೌಸ್ ಪೀಸ್ ಐತಲ್ಲ, ಇದು ಬ್ಲೌಸ್ ಪೀಸ್ ಇದು. ಯಾಕೆಂದರೆ ಸೀರೆ ಉಡ್ಸಿದಾಗ ಈ ಕಂಠ ಎಲ್ಲ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಏನು ಮಾಡಬೇಕು ಅಂದರೆ ನೋಡಿ, ಈ ಥರ ಈ ಬ್ಲೌಸ್ ಪೀಸ್ ಇದೆಯಲ್ಲ, ಈ ಬ್ಲೌಸ್ ಪೀಸ್ನ ಈ ಥರ ಫೋಲ್ಡ್ ಮಾಡ್ಕೊಂಡು ಈ ಥರ ಹಾಕ್ಬಿಡೋದು. ಆಯಿತು, ಈಗ ದೇವ್ರಿಗೆಲ್ಲ ಸೀರೆ ಉಡ್ಸ್ಕೊಂಡಿದ್ದಾಯಿತು. ನಾನು ಇಷ್ಟನ್ನೆಲ್ಲ ರೆಡಿ ಮಾಡಿಕೊಂಡೆ ಅಡುಗೆನೂ ಸಹ ಮಾಡ್ಕೊತಿದ್ದೆ. ಇದೊಂದೇ ಕೆಲಸ ನಿಂತ್ಕೊಂಡ್ಬಿಟ್ರೆ ಮತ್ತು ಅಡುಗೆ ಕೆಲಸ ಬ್ಯಾಲೆನ್ಸ್ ಇರುತ್ತೆ. ಹಾಗಾಗಿ ಅಡುಗೆನೂ ಮಾಡ್ತಾ ಮಾಡ್ತಾನೆ ದೇವ್ರಿಗೂ ರೆಡಿ ಮಾಡ್ಕೊತೀನಿ. ಎಳಗೆ ದೇವ್ರಿಗೂ ರೆಡಿ ಮಾಡ್ತಾ ಮಾಡ್ತಾನೆ ಅಡುಗೆನೂ ಮಾಡ್ಕೊಂಬಿಡ್ತೀನಿ. ಕೆಳಗಡೆ ಮುತುಕ್ದೆಲೆ ಹಾಕಿದ್ದೀನಿ. ಮುತುಕ್ದೆಲೆ ಮೇಲ್ಗಡೆ ಅಕ್ಕಿ ಹಾಕಿ, ಸಾರಿ, ಭತ್ತ ಹಾಕಬೇಕಾಗಿತ್ತು, ಭತ್ತ ಸಿಕ್ಕಲಿಲ್ಲ ನನಗೆ. ಅಕ್ಕಿ ಹಾಕ್ಕೊಂಡಿದ್ದೀನಿ. ಸುಮಾರು ಅಂಗಡಿ, ಗದ್ಗೆ ಅಂಗಡಿ ಹುಡುಕ್ದೆ, ಭತ್ತ ಇಲ್ಲ ಅಂದರು. ಹಾಗಾಗಿ ಸರಿ ಅಂದ್ಬಿಟ್ಟು ಅಕ್ಕಿನೇ ಹಾಕ್ಕೊಂಡೆ. ಕಡೆ ಪಲ್ಯಕ್ಕೆ ತರಕಾರಿನೂ ಅಷ್ಟೇ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಸಾಂಬಾರಿಗೆ. ಇದು ಟೊಮೆಟೊ ಬೇಯಿಸಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ತೆಂಗಿನಕಾಯಿ ತುರಿ ತುರಿದಿಟ್ಕೊಂಡಿದ್ದೀನಿ. ಮತ್ತು ಮೈದಾ ಹಿಟ್ಟು ಅಷ್ಟೇ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಪಲ್ಯಕ್ಕೆ ಕಾಳು ನೆನೆ ಹಾಕ್ಕೊಂಡಿದ್ದೀನಿ. ಆಯಿತು, ಬೆಲ್ಲ ಕೆಚ್ಚಾಕೊಂಡಿದ್ದೀನಿ, ಬೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಇದನ್ನ. ಇದಕ್ಕೆ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತುರಿ, ಜಾಸ್ತಿ ಬೇಡ, ಸ್ವಲ್ಪ. ಮತ್ತು ಇದು ಬೇಯಿಸಿ ಇಟ್ಕೊಂಡಿದ್ದೀನಲ್ಲ ಟೊಮೆಟೊ, ಇದನ್ನು ಅಷ್ಟೇ ಇದಕ್ಕೆ ಸೇರಿಸ್ಕೊತೀನಿ. ಆಯಿತು, ಇದು ಚೆನ್ನಾಗಿ ಫ್ರೈ ಆಯಿತು. ಗ್ಯಾಸ್ ಆಫ್ ಮಾಡ್ಕೊತೀನಿ. ಇದು ಆಯಿತು, ಸಾಂಬಾರಿಗೆ ಎಲ್ಲ ರೆಡಿ ಆಯಿತು. ಇದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ರುಬ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಳೋದು. ಇದು ಒಬ್ಬಟ್ಟಿನ ತಣ್ಣಗಾಗಲಿ, ಇದು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಈಗ ಇದನ್ನು ರುಬ್ಬಿ ಎತ್ತಿಟ್ಕೊತೀನಿ. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಹಣ್ಗಳೆಲ್ಲ ಜೋಡಿಸಿದ್ದೀನಿ. ಈಗ ಅದು ಒಬ್ಬಟ್ಟಿನ ಹೂರ್ಣ ಹಾಕ್ತಿದ್ದಂಗೆ ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ಕೊತೀನಿ. ಪೂಜೆ ಮಾಡಬೇಕಾದ್ರೆ ಹೂವು ಹಾಕ್ತೀನಿ. ಪಲ್ಯಕ್ಕೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಕಾಳು ಗೊಜ್ಜಿಗೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಈ ಕಡೆ ಸಾಂಬಾರು ಅಷ್ಟೇ ಒಗ್ಗರಣೆಗೆ ಹಾಕಿ ಬೇಯಕ್ಕಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಅಲಸಂದೆ ಕಾಳು ಬೇಯಿಸಿಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಹಾಕಿದ ನಂತರ ತರಕಾರಿ ಹಾಕ್ಕೊಂಡ್ಬಿಡ್ತೀನಿ. ಈ ಕಡೆ ದೇವ್ರಿಗೆ ರೆಡಿನೂ ಮಾಡ್ತಿದ್ದೆ, ಈ ಕಡೆ ಅಡುಗೆನೂ ಮಾಡ್ಕೊತಿದ್ದೆ. ಜೊತೆ ಜೊತೆಯಲ್ಲಿ ಎರಡೂ ಆಗಿಬಿಡ್ಬೇಕು. ಒಂದರಲ್ಲೇ ನಿಂತ್ಕೊಂಡ್ರೆ ಈ ಕಡೆ ಅಡುಗೆ ಆಗೋದಿಲ್ಲ. ನಾನು ನೈಟ್ ಫುಲ್ಲು ಮನ್ಗೋಕ್ಕೆ ಹೋಗೋದಿಲ್ಲ. ವರ್ಷ ವರ್ಷ ಅಷ್ಟೇ ಇಷ್ಟು ಕೆಲಸ ಅಡುಗೆನೂ ಸಹ ಮಾಡ್ಕೊತೀನಿ, ದೇವ್ರಿಗೆ ರೆಡಿ. ನಾನು ವರ್ಷ ವರ್ಷನೂ ಅಷ್ಟೇ, ನಾನು 5 ವರ್ಷದಿಂದ ಹಬ್ಬ ಮಾಡ್ತಾ ಇದ್ದೀನಿ.
ಯಾಕೆಂದರೆ ಬೆಳಗ್ಗೆ ದೇವ್ರ ಪೂಜೆ ಅಷ್ಟೊತ್ತಿಗೆ ಫುಲ್ಲು ಅಡುಗೆ ಆಗ್ಬಿಡ್ಬೇಕು ನನಗೆ.
5 ವರ್ಷದಿಂದ ನಾನು ಯಾವತ್ತು ಒಂದು ನೈಟು ನಾನು ಮನಗಿಲ್ಲ ನಾನು. ಏಕೆಂದರೆ ಫುಲ್ಲು ನೈಟ್ ಗುರುವಾರ ಬೆಳಗ್ಗೆಯಿಂದ ಇನ್ನು ಶುಕ್ರವಾರ ಬೆಳಗ್ಗೆ ತನಕನೂ ನನಗೆ ಒಂದು ಸೆಕೆಂಡು ಟೈಮ್ ಇರೋದಿಲ್ಲ.
ಮನೆಗಳಲ್ಲಿ ಯಾರಾದರೂ ಎಲ್ಪ್ ಮಾಡೋರು ಇದ್ದರೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದ್ರು
ಟೈಮ್ ಇರೋದಿಲ್ಲ. ಮಾಡ್ಕೋಬೋದು. ನಮ್ಮ ಮನೇಲಿ ಸಪ್ರೇಟು ಒಬ್ಬರೇ ಅಂತ ಒಂದು ಕೆಲಸ ಮಾಡೋದಿಲ್ಲ, ಯಾರಿಗೂ ಅಷ್ಟೇ ಬರೋದಿಲ್ಲ ಕೆಲಸ ಮಾಡೋದಕ್ಕೆ. ಇದೊಂದು ದೇವ್ರು ರೆಡಿ ಮಾಡೋಕ್ಕೂ ಅಷ್ಟೇ ಮಾನಸ ನನಗೆ ಸೀರೆ ಉಡ್ಸೋದಕ್ಕೆ ಹೆಲ್ಪ್ ಮಾಡೋಕ್ಕೆ ಬಂದಳು. ಅವ್ರಿಗೆ ಹೇಳಿದ್ರೆ ಈ ಥರ ತಟ್ಟೆಗಳಲ್ಲಿ ತಿಂಡಿ ಇದೆಲ್ಲ ಹಾಕಿಡು ಅಂದೆ. ಅವರೆಲ್ಲ ಹಾಕಿಟ್ಬಿಟ್ಟು ಹೋಗಿ ಮಲ್ಕೊಂಬಿಟ್ರು ಅವರು. ಅವ್ರು ಮಲ್ಕೊಂಡಿದ್ದು 1 ಗಂಟೆ ಆಯಿತು, ಮಲ್ಕೊಂಬಿಟ್ರು. ನಾನು ನನ್ನ ಕೆಲಸ ಅಡುಗೆ ಕೆಲಸ, ದೇವ್ರಿಗೆ ರೆಡಿ ಮಾಡೋದು ಇದೆಲ್ಲ ಮಾಡ್ತಿದ್ದೆ. ನಮ್ಮ ಮನೆಯವರು 2:30ಗೆ ಎದ್ದರು. ಪಾಪ ಅವರು 1-1.5 ಅವರ್ ಅಷ್ಟೇ ಮಲಗಿದ್ದು. ಅವರು ಮಲಗಿರಲೂ ಇಲ್ಲ. ನಾನು ಕೆಲಸ ಮಾಡ್ತೀನಲ್ಲ ಸೌಂಡ್ಗೆ ಅವ್ರು ಮಲಗಿರಲೇ ಇಲ್ಲ. ಅವರು 2:30ಗೆ ಎದ್ದರು. ಎದ್ದು ನನಗೆ ಎಲ್ಪ್ ಮಾಡಿ ಅವರು ಸ್ನಾನ ಮಾಡಿಕೊಂಡು ಎಲ್ಪ್ ಮಾಡೋದಕ್ಕೆ ಬಂದರು. ಮತ್ತು ಈಗ ಟೈಮ್ ಬೇರೆ ಆಗಿತ್ತಲ್ಲ, ಟೈಮ್ ಬಂದೀಗ 2:30ನೋ 2:45 ಆಗಿತ್ತು ನಾನು ಈ ದೇವ್ರಿಗೆ ಹೂವು ಹಾಕೋಕೆ ಬರೋಷ್ಟೊತ್ತಿಗೆ. ಇನ್ನು ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಅಡುಗೆನೂ ಅಷ್ಟೇ ಮಾಡ್ಕೊಂಡು ಮಾಡಿಕೊಂಡೇ ಇದನ್ನೆಲ್ಲ ಮಾಡ್ತಿದ್ದೆ.
ತುಪ್ಪದ ಬತ್ತಿ ಮತ್ತು ಕಾಯಿ, ಇದು ದೇವ್ರಿಗೆ ಮಡ್ಲಕ್ಕಿ, ಅರ್ಶಿನ ಕುಂಕುಮ, ಹೂವು, ಬಾಳೆಹಣ್ಣು, ಎಲೆ ಅಡಿಕೆ, ದಕ್ಷಿಣೆ, ಅರ್ಶಿನ ಕೊಂಬು, ಬ್ಲೌಸ್ ಪೀಸು, ಮತ್ತು ತಿರ್ಗಾ ಇದು ಏನಂತಾರೆ ಬಳೆ ಬಂಗಾರ ಎಷ್ಟು ಇಟ್ಕೊಂಡಿದ್ದೀನಿ. ಮತ್ತು ದೇವ್ರಿಗೆ ನೋಡಿ ಈ ಥರ ನಾನು ಅಲಂಕಾರ ಮಾಡ್ಕೊಂಡಿದ್ದೀನಿ. ಹಣ್ಣುಗಳು ಇಟ್ಕೊಂಡಿದ್ದೀನಿ, ಒಂದು 5 ಥರ ಹಣ್ಣು, ಮತ್ತು ಚಕ್ಲಿ, ಕರ್ಜಿಕಾಯಿ ಇಷ್ಟು ಇಟ್ಕೊಂಡಿದ್ದೀನಿ. ಅಮ್ಮನವರು ರೆಡಿ ಆದರು. ಇಲ್ಲಿ ತುಪ್ಪದ ದೀಪ ಹಚ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪದ ದೀಪ ತುಪ್ಪ ಹಾಕ್ಕೊಂಡಿದ್ದೀನಿ ಈ ದೀಪಕ್ಕೆ. ಮತ್ತು ಇದಕ್ಕೆ ಮಾಮೂಲಿ ಆಯಿಲು, ನಾವು ದೀಪ ಹಚ್ತೀವಲ್ಲ ಅದೇ ಎಣ್ಣೆನೇ ಈ ದೊಡ್ಡ ದೀಪಕ್ಕೆ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯವರು ಇದು ಮಾಡ್ತಿದ್ದಾರೆ, ಮಂತ್ರಾಕ್ಷತೆ ಮಾಡ್ತಿದ್ದಾರೆ. ನಮ್ಮ ಮನೆ ದೇವರು ಎಲ್ಲ ಮಾಡೋದು ಮುಂಚೆ ಫಸ್ಟು ನಮ್ಮ ಮನೆ ದೇವ್ರು ಮಾಡಬೇಕು. ನಮ್ಮ ಮನೆ ದೇವರು ರಾಯರು ಎಲ್ಲ ರೆಡಿಯಾದರು. ಈಗ ಪೂಜೆ ಮಾಡಬೇಕು, ಒಬ್ಬಟ್ಟು ಮಾಡ್ಕೊತೀನಿ. ದೇವ್ರ ನೈವೇದ್ಯಕ್ಕೆ ಎರಡೆರಡು ಒಬ್ಬಟ್ಟು ಮಾಡ್ಕೊತೀನಿ. ಹೂರ್ಣ ಇಟ್ಟಿದ್ದೀನಿ, ಒಂದೆರಡೆರಡು ಮಾಡ್ಕೊತೀನಿ. ಟೈಮ್ ಎಷ್ಟು ಗೊತ್ತಾ? 4:15 ಆಗಿದೆ. 4:15 ಆಗಿದೆ. ಅದಕ್ಕೆ ಎರಡೆರಡು ಒಬ್ಬಟ್ಟು ಮಾಡ್ತೀನಿ. ನಮ್ಮ ಮನೆ ದೇವ್ರ ಹತ್ರ 2 ಒಬ್ಬಟ್ಟು, ಮತ್ತು ಇಲ್ಲಿ ಲಕ್ಷ್ಮೀ ದೇವ್ರಿಗೆ 2 ಒಬ್ಬಟ್ಟು ನೈವೇದ್ಯಕ್ಕೆ ಇಟ್ಕೊಂಡು ಪೂಜೆ ಮಾಡಿಬಿಡ್ತೀನಿ. ಆಮೇಲೆ ಅಡುಗೆ ಮಾಡ್ತೀನಿ. ಇನ್ನೂ ಮಕ್ಕಳು ಎದ್ದಿಲ್ಲ. ನಾನಂತೂ ರಾತ್ರಿ ಎಲ್ಲ ಮಲ್ಗೇ ಇಲ್ಲ. ನಾನು ಮಲಗೋದೇನು, ನನ್ನ ಮಲಗ್ದಿರ ಇದ್ದೂ ಟೈಮ್ ಸಾಕಾಗ್ತಿಲ್ಲ. ಮಕ್ಕಳೆಲ್ಲ 1 ಗಂಟೆ ಮಲ್ಕೊಂಡ್ರು. ಮಕ್ಕಳು ನಮ್ಮ ಮನೆಯವರೆಲ್ಲ 1 ಗಂಟೆ ಮಲ್ಕೊಂಡ್ರು. ನಾನಂತೂ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಾನು ಮಲಗೋದೇ ಇಲ್ಲ. ನಂಗೆ ಇಡೀ ದಿನ ಕೆಲಸ ಮಾಡಿದ್ರು ಸಾಕಾಗೋದಿಲ್ಲ ಟೈಮ್ ನನಗೆ ಅಂಥದ್ರಲ್ಲಿ.
ನಮ್ಮ ಮನೆಯವರಷ್ಟೇ, ನಾನೊಂದು ಕೆಲಸ ಮಾಡ್ತಿದ್ರೆ ಅವರೊಂದು ಕೆಲಸ ಮಾಡ್ತಿದ್ರು. ಅವ್ರ ಬಾಗ್ಲಿಗೆ ತೋರಣ ಕಟ್ಟೋದು, ಮತ್ತು ಹೂವು ಹಾಕೋದು, ಫೋಟೋಗಳ್ಗೆ ಹೂವು ಹಾಕೋದು, ಹೊರ್ಗಡೆ ಗೇಟ್ ಹತ್ರ ಹೂವು ಹಾಕೋದು, ಬಾಗ್ಲಿಗೆ ಹೂವು, ಇದನ್ನೆಲ್ಲ ಅವ್ರು ಮಾಡ್ತಿದ್ರು. ಅವ್ರ ಕೈಲಾಗೋದು ಅವ್ರು ಮಾಡ್ತಿದ್ರು. ಮತ್ತು ಮಂತ್ರಾಕ್ಷತೆ ಮಾಡೋದು, ನಾನು ಹೇಳ್ತಿದ್ದೆ ಈ ಥರ ಈ ಥರ ಇಷ್ಟಿಷ್ಟು ಹಾಕೋ ಇದು ಮಾಡು ಅಂತ ಹೇಳಿದ್ರೆ ಅದನ್ನು ಮಾಡ್ತಿದ್ರು. ಮತ್ತು ನಾನು ಒಬ್ಬಟ್ಟು ಸುಡ್ತಿದ್ರೆ ತಟ್ತಿದ್ರೆ ಅವರು ಸುಡೋಕೆ ಬರ್ತಿದ್ರು. ಈ ಥರ ನನಗೆ ಸ್ವಲ್ಪ ಈ ವರ್ಷ ನನಗೆ ಎಲ್ಪ್ ಮಾಡಿದ್ರು ನನಗೆ. ಹಂಗಾಗಿ ಇವತ್ತು 4 ಗಂಟೆ ಅಷ್ಟೊತ್ತಿಗೆಲ್ಲ ಅಡುಗೆನೂ ಆಯಿತು, ಮತ್ತು ಪೂಜೆ ಮಾಡೋದಕ್ಕೂ ಅಷ್ಟೇ ಎಲ್ಲ ರೆಡಿ ಮಾಡಿಕೊಂಡೆ. ಈ ವರ್ಷ ಅಂತೂ ಎಷ್ಟು ಬೇಗ ಕೆಲಸ ಆಯಿತು ಅಂತಂದರೆ, ಯಾಕೆಂದರೆ ನಮ್ಮ ಮನೆಯವ್ರು ಸ್ವಲ್ಪ ಸ್ವಲ್ಪ ನನಗೆ ಎಲ್ಪ್ ಮಾಡಿದ್ರು. ಇಲ್ಲ ಅಂದಿದ್ರೆ ಬಾಗ್ಲಿಗೆ ತೋರಣ ಕಟ್ಟೋದು ಅಲ್ಲೇ ಅರ್ಧ ಗಂಟೆ ಆಗೋದು, ಹೂವು ಹಾಕೋದು, ಇದರಲ್ಲೇ ನಂಗೆ ಸುಮಾರು 3-4 ಅವರ್ ವೇಸ್ಟ್ ಆಗಿಬಿಡೋದು. ಅದನ್ನೆಲ್ಲ ಅವ್ರು ಮಾಡಿದ್ದಕ್ಕೆ ನಾನು ಇಷ್ಟು ಬೇಗ 4 ಗಂಟೆ ಅಷ್ಟೊತ್ತಿಗೆ ಫುಲ್ಲು ಇಷ್ಟನ್ನೆಲ್ಲ ಮಾಡಿಕೊಂಡೆ. ಈಗ ಪೂಜೆ ಮಾಡ್ಕೋಬೇಕು.
ನಾನು ದೇವ್ರ ನೈವೇದ್ಯಕ್ಕೆ ಹೂರ್ಣ ಇಟ್ಕೊಂಡಿದ್ದೆ, ಒಬ್ಬಟ್ಟು ಹೂರ್ಣ ಇಟ್ಕೊಂಡಿದ್ದೆ ನಮ್ಮ ಮನೆ ದೇವ್ರ ಹತ್ರ, ದೇವ್ರ ಮನೇಲಿ ಮತ್ತು ಲಕ್ಷ್ಮೀ ದೇವ್ರಿಗೆ ಹೂರ್ಣ ಇಟ್ಕೊಂಡಿದ್ದೆ. ಆದರೂ ಒಂದು ಎರಡೆರಡು ಒಬ್ಬಟ್ಟು ಇಡ್ತೀನಿ. ಯಾಕೆಂದರೆ
ನಾವು ಮಾಡೋದೇ ಹಬ್ಬಕ್ಕಲ್ವ, ನಾನು ದೇವ್ರ ನೈವೇದ್ಯಕ್ಕೆ ಇಡಬೇಕು ಅಂತಲೇ ನೈಟೆಲ್ಲ ನಿದ್ಗೆಟ್ಕೊಂಡು ನಾನು ಮಾಡೋದು ನಾನು ಅಂದ್ಬಿಟ್ಟು ಹೂರ್ಣನೂ ಇಟ್ಕೊಂಡು ಒಬ್ಬಟ್ಟು ಇಡೋಣ ಅಂದ್ಬಿಟ್ಟು. ನಮ್ಮ ಮನೆಯವ್ರು ಒಂದು 4 ಮಾಡೋಣ ಅಂತ ನಾನು ಅಂದ್ಕೊಂಡು, ನಮ್ಮ ಮನೆಯವರು ಅಯ್ಯೋ ತಿರ್ಗಾ ಇನ್ನೊಂದು ಸತಿ ಏನಕ್ಕೆ ಇವಾಗ 4:15 ಆಗಿದೆ, ಇಷ್ಟೊತ್ತಿಗೆ ಏನು ಪೂಜೆ ಬೇಡ, ಒಂದು 5 ಗಂಟೆಗೆ ಶುರು ಮಾಡ್ಕೊಳ್ಳೋಣ, ಅಲ್ಲಿ ಗಂಟ ಒಂದು 10-12 ಒಬ್ಬಟ್ಟು ಮಾಡಿಬಿಡು, ತಿರ್ಗೇನು ಮಾಡೋಕ್ಕೆ ಬರಬೇಡ, ಇನ್ನೇನು ಅಡುಗೆ ಎಲ್ಲ ಆಗಿತ್ತು, ಎಲ್ಲ ಫುಲ್ಲು ಆಗಿತ್ತು, ಕೋಸಂಬರಿ ಒಂದು ಎಲ್ಲ ಮಿಕ್ಸ್ ಮಾಡ್ಕೋಬೇಕಿತ್ತು, ಅದು ನಾನು ಮಾಡ್ಕೋತೀನಿ, ನೀನು ಒಂದು 10-12 ಒಬ್ಬಟ್ಟು ಮಾಡಿಬಿಡು ಸಾಕು ಅಂದರು. ಸರಿ ಆಯಿತು ಅಂದ್ಬಿಟ್ಟು ಒಬ್ಬಟ್ಟು ಮಾಡಿಕೊಂಡೆ. ಇನ್ನೇನು ಅಡುಗೆ ಎಲ್ಲ ಆಗಿತ್ತು, ಸಾಂಬಾರು ಆಗಿತ್ತು, ಅನ್ನಕ್ಕೂ ಇಟ್ಕೊಂಡಿದ್ದೆ, ಮತ್ತು ಪಲ್ಯನೂ ಕೂಡ ಆಗಿತ್ತು. ಕೋಸಂಬರಿ ಒಂದು ಮಿಕ್ಸ್ ಮಾಡಬೇಕಿತ್ತು. ನಮ್ಮ ಮನೆಯವರು ನೀನು ಹೋಗಿ ರೆಡಿ ಆಗಿಬಿಟ್ಟು ಬಾ, ಅಷ್ಟೊತ್ತಿಗೆ ನಾನು ಕೋಸಂಬರಿ ಮಿಕ್ಸ್ ಮಾಡ್ತೀನಿ. ಫುಲ್ಲು ದೇವ್ರಿಗೆಲ್ಲ ರೆಡಿ ಮಾಡಿದೆ, ದೇವ್ರ ನೈವೇದ್ಯಕ್ಕೆಲ್ಲ ಇಟ್ಕೊಂಡೆ.
ಒಬ್ಬಟ್ಟು ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಒಂದು 10 ಒಬ್ಬಟ್ಟು ಮಾಡಿದ್ದೆ, ಒಂದು 10 ಒಬ್ಬಟ್ಟು ಮಾಡಿದ್ದೆ. ಎಲ್ಲ ತಿಂದು ನಾಷ್ಟಕ್ಕೆಲ್ಲ ಆಯಿತು. ಇವಾಗ ಬಿಸಿ ಬಿಸಿ ಮಾಡ್ಕೊಳ್ಳೋಣ ಅಂತ, ಸುಮ್ಮನೆ ಏತಕ್ಕೆ ಮಾಡಿ ಇಟ್ಬಿಟ್ಟು ಆರೋಗ್ತವೆ, ಬಿಸಿ ಬಿಸಿ ಮಾಡ್ಕೊಳ್ಳೋಣ ಅಂತ. ಟೈಮ್ ಬಂದು ಈಗ 1 ಗಂಟೆ ಆಗಿದೆ. ಮಾನಸ ನಮ್ಮ ಮನೆಯವರೆಲ್ಲ ಮಲಗಿದ್ದಾರೆ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನನಗಂತೂ ರಾತ್ರಿ ಎಲ್ಲ ನಿದ್ದೆ ಇಲ್ವಲ್ಲ, ಕಾಲು ನೋವು ಬರೋದು. ನಾನು ನಾಷ್ಟ ಮಾಡಿಬಿಟ್ಟು, ಮಿತು ಅದು ಪಲ್ಯದ ಆಫ್ ಮಾಡಿಬಿಡಪ್ಪ, ಆಫ್ ಮಾಡು ಮಗನೇ, ಆಫ್ ಮಾಡು. ಕಾಳುಗೊಜ್ಜು ಅಷ್ಟೇ ಸ್ವಲ್ಪ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದಿಷ್ಟೇ ಇದ್ದಿದ್ದು, ನಾನೇನು ಜಾಸ್ತಿ ಎಲ್ಲ ಒಬ್ಬಟ್ಟೆಲ್ಲ ಮಾಡೋಕ್ಕೋಗೋದಿಲ್ಲ.
ಹಾಗೋ ಹೀಗೋ ನಾಷ್ಟ ಮಾಡೋ ತನಕನೂ ಎದ್ದಿದ್ದೆ ನಾನು. ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಕುಡ್ಕೊಂಡು ಎದ್ದಿದ್ದೆ. ಆಮೇಲೆ ನಾಷ್ಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟೆ ನಾನು. ಒಂದು 2 ಅವರ್ ಮಲ್ಕೊಂಡೆ. 12 ಗಂಟೆಗೆ ಎದ್ದೆ ನಾನು.
ಬೆಳಗ್ಗೆ ನಮ್ಮ ಮನೆಯವರು ಹೆಲ್ಪ್ ಮಾಡಿದ್ರು. ನಮ್ಮ ಮನೆಯವರಂತೂ ನಿನ್ನೆ ಮನೆ ತೆಗ್ದಿದ್ದಕ್ಕೆ ಎಷ್ಟು ಹೆಲ್ಪ್ ಮಾಡೋರು ಗೊತ್ತಾ, ಹೇಳೋರು, ಏನು ಇಷ್ಟು ಕೆಲಸ ಎಲ್ಲ ಮಾಡಬೇಕಾ, ಅಯ್ಯೋ ಹೋಗಿ ಕಾಲೆಲ್ಲ ನೋಯ್ತವೆ ಅನ್ನೋರು. ನಾನಂತೂ ಮಲ್ಗೇ ಇಲ್ಲ ರಾತ್ರಿ ಎಲ್ಲ. ಅವರು ನಾನು ಎಬ್ಬರಿಸೋ ತಕ್ಷಣ ಬರ್ತೀನಿ ಅನ್ನೋರು. ನಮ್ಮ ಮನೆಯವರು ಮಾನಸ ಇಬ್ಬರು ಮಲ್ಕೊಂಡಿದ್ರು. ನಾನು ಇವಾಗ ಎದ್ದು ನಾನು ಮಿತು ಇಬ್ಬರು ಒಬ್ಬಟ್ಟು ಮಾಡ್ತಾಯಿದ್ದೀವಿ. ನೋಡಿ, ಅಡುಗೆ ಎಲ್ಲ ಆಯಿತು. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. Thank you for watching.